ಸುಳ್ಳಿಗೆ ಹಲವಾರು ದಾರಿ, ಆದರೆ ಸತ್ಯಕ್ಕೆ ಇರುವುದು ಒಂದೇ ದಾರಿ. ಯುವ ಜನಾಂಗ ದೇಶದ ಅಮೂಲ್ಯ ಶಕ್ತಿ ಮತ್ತು ಆಸ್ತಿ. ಯುವ ಜನಾಂಗಕ್ಕೆ ಇತಿಹಾಸದ ಅರಿವು ಅಗತ್ಯ ಎಂದು ಶ್ರೀನಿವಾಸ್ ದಾಸ್ ಕರಿಯಪ್ಪ ಹೇಳಿದರು. davanagere ನಗರದ ಶ್ರೀ ಅಭಿನವ ರೇಣುಕಾ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಆಷಾಢ ಮಾಸದ ಇಷ್ಟಲಿಂಗ ಪೂಜೆ ಹಾಗೂ ಜನಜಾಗೃತಿ ಧರ್ಮ ಸಮಾರಂಭದಲ್ಲಿ ಬಾಳೆಹೊನ್ನೂರು ರಂಭಾಪುರಿ ವೀರಸೋಮೇಶ್ವರ ಜಗದ್ಗುರುಗಳಿಂದ ಸಮಾಜ ಸೇವೆ ವಿಭೂಷಣ ಎಂಬ ಪ್ರಶಸ್ತಿಯ ಜೊತೆ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಯುವ ಜನಾಂಗ ದೇಶದ ಶಕ್ತಿ ಮತ್ತು ಆಸ್ತಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಜಿಲ್ಲಾ ಘಟಕದ ಅಧ್ಯಕ್ಷ ದೇವರಮನೆ ಶಿವಕುಮಾರ್, ಸಾಂಸ್ಕೃತಿಕ ಸಂಘದ ಅಧ್ಯಕ್ಷ ಶಿವರಾಜ್ ಹಾಗೂ ಮಠಾಧೀಶರು ಇದ್ದರು.
ರಂಭಾಪುರಿ ಜಗದ್ಗುರುಗಳು ಕೊಡ್ತಕ್ಕಂಥ ಸಮಾಜ ಸೇವಾ ವಿಭೂಷಣ ಪ್ರಶಸ್ತಿ ನನಗೆ ಸಿಕ್ಕಿದೆ ಅಂತ ಹೇಳಿದರೆ ನಿಜವಾಗ್ಲೂ ನಾನು ಹೆಮ್ಮೆ ಪಡುವಂಥ ಮನುಷ್ಯ, ನಾನು ಭಾಗ್ಯವಂತ ಅನ್ನಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಪ್ರಶಸ್ತಿ ಸಿಕ್ಕಿರೋದು ನಮಗೆಲ್ಲ ಕೂಡ, ನಮ್ಮಂಥ ಎಷ್ಟೋ ಯುವಕರಿಗೆ, ನಮ್ಮಂಥ ಸಮಾಜ ಸೇವೆ ಮಾಡ್ತಕ್ಕಂಥ ಎಲ್ರಿಗೂ ಕೂಡ ಯಾರಾದರೂ ಒಂದು ಗುರು ಪರಂಪರೆಯಲ್ಲಿ ಯಾರಾದರೂ ಬೆನ್ನು ತಟ್ಟಿ ಮುಂದೆ ಪ್ರೋತ್ಸಾಹಿಸ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದರೆ ಅದು ರಂಭಾಪುರಿ ಶ್ರೀಗಳು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇಪ್ಪತ್ತಾರು ವರ್ಷಗಳಿಂದ ಈ ಆಷಾಢ ಮಾಸ ಪೂಜೆ ಮಾಡ್ತಾ ಬಂದ್ ಬರ್ತಿರ್ತಕ್ಕಂಥದ್ದು ನಾನು ಕೂಡ ಚಿಕ್ಕವನಿದ್ದಾಗಿನಿಂದನೂ ಕೂಡ ನೋಡ್ಕೊಳ್ತಾ ಬರ್ತಾ ಬರ್ತಾ ಇದ್ದೀನಿ. ಈಗ ಹದಿನಾಲ್ಕು ವರ್ಷಗಳಿಂದ ಸನ್ಮಾನ್ಯ ದೇವಮನಿ ಶಿವಕುಮಾರ್ ಅವರು ನೇತೃತ್ವ ವಹಿಸ್ಕೊಂಡ ಮೇಲೆ ಇನ್ನೂ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಒಂದು ಚಿಕ್ಕಮಗಳೂರಲ್ಲಿರ್ತಕ್ಕಂಥ ಬಾಳೆಹೊನ್ನೂರು ಪೀಠ ಇವತ್ತು ವಿಶ್ವ ವಿಶ್ವಾದ್ಯಂತ ನಮ್ಮ ಏನು ಕರ್ನಾಟಕದ ಎಲ್ಲ ನಾಡಿನ ಜನತೆ ಇದ್ದಾರೆ, ಅವರೆಲ್ಲರೂ ಕೂಡ ಈ ರಂಭಾಪುರಿ ಪೀಠಕ್ಕೆ ನಡ್ಕೊಳ್ತಾರೆ. ಯಾಕೆ ಅಂತ ಹೇಳಿದರೆ ಈ ಒಂದು ಪೀಠ ಪರಂಪರೆ ಇರ್ತಕ್ಕಂಥ ಪೀಠ ಇದು. ಇದು ಹನ್ನೆರಡು ಸಾವಿರ ಶಾಖೆಗಳಿರ್ತಕ್ಕಂಥ ಪೀಠ. ಇದು ಎಷ್ಟೋ ಜನಗಳಿಗೆ, ನೊಂದ ಜನಗಳಿಗೆ ದೀಪವನ್ನು, ಬೆಳಕನ್ನು ಕೊಟ್ಟಿರ್ತಕ್ಕಂಥ ಮಠ ಆಗಿದೆ. ಇಲ್ಲಿ ಕೂಡ ನನ್ನನ್ನು ಕೂಡ ಸ್ಮರಿಸಿದ್ದೀರಿ. ಗುರುಗಳ ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ ಅಂತ ತಮ್ಮೆಲ್ಲರಿಗೂ ಕೂಡ ನಾನು ತಮ್ಮೆಲ್ಲರ ಕೈ ಮುಗಿದು ಬೇಡ್ಕೊಂತ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.